Hi hello guys, good morning, welcome back to my channel. Friends, ಎಲ್ಲರಿಗೂ sankranthi habba ದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಚೆನ್ ಇಲ್ಲಿ ಅಲ್ಲಿ ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ. ನೋಡಿ ನನ್ನ ಮಗ ಹೇಗೆ ಕಾಣಿಸ್ತಿದ್ದಾನೆ, ತೋರಿಸ್ತೀನಿ ಫುಲ್ ಡ್ರೆಸ್ಸು. ನೋಡಿ, ಪಂಚೆ ಶರ್ಟಲ್ಲಿ ಹಾಕೋಬಿಟ್ಟು ಪುಟ್ಟ ಗೌಡ್ರಾಗ್ಬಿಟ್ಟಿದ್ದಾನೆ ಅವನು. ನೋಡಿ ಇಲ್ಲಿ ಗುಡ್ ಮಾರ್ನಿಂಗ್ ಹೇಳು ಬಂದೆ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು, ತೋರಿಸ್ತೀನಿ ಅವನ ಡ್ರೆಸ್ ಯಾವ ರೀತಿ ಕಾಣಿಸ್ತಿದ್ದಾನೆ ಅಂತ.
Hi hello guys friends, ನಾನು ಹಬ್ಬಕ್ಕೆ ತಯಾರಿ ಮಾಡ್ಕೊಳ್ಳೋಣ ಅಂತ ರಾತ್ರಿಯೇ ನಾನು ಎಲ್ಲ ಫುಲ್ಲು ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಕಿಚನೆಲ್ಲ ಫುಲ್ಲು ಕ್ಲೀನ್ ಮಾಡಿಬಿಟ್ಟು ಪಾತ್ರೆ ಎಲ್ಲ ವಾಶ್ ಮಾಡಿ, ಹಾಗೆಯೇ ಮನೆ ಒಳಗಡೆನೂ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಹಾಫ್ ಆನ್ ಅವರ್ಗಿಂತ ಮುಂಚೆನೇ ನಾನು ಹೊರಗಡೆ ಎಲ್ಲ ಫುಲ್ಲು ಎಲ್ಲ ತೊಳೆದ್ಬಿಟ್ಟು ಗಿಡಕ್ಕೆಲ್ಲ ನೀರು ಹಾಕಿಬಿಟ್ಟು ಎಲ್ಲನೂ ರೆಡಿ ಮಾಡಿಕೊಂಡೆ. ನೈಟು ನಾನು ರಂಗೋಲಿನ ನೈಟೇ ಹಾಕ್ಕೊಂಡ್ಬಿಟ್ಟೆ. ನೋಡಿ, ರಂಗೋಲಿನ ಹಾಕಿದ್ದೀನಿ. ಯಪ್ಪ, ಈ ರಂಗೋಲಿ ಹಾಕೋ ಅಷ್ಟರಲ್ಲಿ ನನಗೆ ಸಾಕಾಯಿತು ಅಂತಲೇ ಹೇಳ್ಬೋದು. ಯಾಕಂದರೆ ಆ ಪಾಪು ಮಲ್ಕೊಳ್ಳಿಲ್ಲ ಅವನು. ಆಲ್ರೆಡಿ ನೈನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಇನ್ನು ನೈಟು ನೈಟ್ ಹಾಕ್ಕೊಂಡ್ರೆ ಬೆಳಿಗ್ಗೆನೇ, ಅಂದರೆ ಬೆಳಿಗ್ಗೆ ಅಷ್ಟೊತ್ತಿಗೆ ಜಾಸ್ತಿ ಕೆಲಸ ಇರುತ್ತಲ್ವ ಹಬ್ಬದ ದಿನ, ಸೊ ಎಲ್ಲ ಒಟ್ಟಿಗೆ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ನಾನೇನು ಮಾಡಿದೆ, ನೈಟೇ ರಂಗೋಲಿ ಹಾಕ್ಕೊಂಬಿಟ್ರೆ ಸರಿ ಅಂದ್ಬಿಟ್ಟು ಪಾಪುನ ಅವ್ರ ಪಪ್ಪನ ಹತ್ರ ಬಿಟ್ಟಿದ್ದೆ. ಅವ್ರು ನೋಡಿಕೊಂಡ್ರು, ರಂಗೋಲಿ ಎಲ್ಲ ಹಾಕ್ತಾಯಿದ್ದೆ. ಅಷ್ಟರೊಳಗಡೆ ಅವನು ಅಳಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ಸೊ ಅಲ್ಲೂ ಇರ್ತಾ ಇರಲಿಲ್ಲ ಅವನು. ಹಾಗೆಯೇ ಅವನು ಇಲ್ಲೇ ಕೆಳಗಡೆ ಪಕ್ಕದಲ್ಲಿ ಕೂರಿಸ್ಕೊಂಡು ಈ ರಂಗೋಲಿನ ಹಾಕಿಬಿಟ್ಟೆ. ಆದರೆ ಬಣ್ಣ ಹಚ್ಚೋದಂತೂ ತುಂಬಾ ಕಷ್ಟ ಆಯಿತು ನನಗೆ. ಯಾಕಂದರೆ ಅವ್ನು ಬಿಡ್ತಾನೇ ಇಲ್ಲ. ಅದು ಬಣ್ಣದ್ದೆಲ್ಲ ಫುಲ್ಲು ಬೌಲೆಲ್ಲ ತೆಗೆದು ಎಸೆಯೋದು, ಹಾಗೆಯೇ ನನಗಿಲ್ಲಿ ರಂಗ್ ಬಣ್ಣ ಹಾಕಲಿಕ್ಕೆ ಬಿಡ್ತಾ ಇರಲಿಲ್ಲ, ಆ ರೀತಿ ಮಾಡ್ತಾಯಿದ್ದ ಅವನು. ಅಂದರೂ ಕಷ್ಟಪಟ್ಟು ಹೇಗೋ ಅದನ್ನು ಬಣ್ಣ ಎಲ್ಲ ಫಿಲ್ ಮಾಡಿದೆ. ಆದರೆ ಅದನ್ನು ಫುಲ್ಲು ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ಎಷ್ಟು ಬೇಕಷ್ಟೇ ಆ ಥರ ಫುಲ್ಲು ಫಿಲ್ ಮಾಡಿಕೊಂಡೆ. ಹಾಗೆ ನೋಡಿ, ನಮ್ಮ ರೋಡೆಲ್ಲ ಫುಲ್ಲು ಖಾಲಿ ಖಾಲಿ ಹೊಡಿತಾ ಇದೆ. ಎಲ್ಲರೂ ಕೂಡ ರಂಗೋಲಿ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ರು. ನಾನು ಈ ರಂಗೋಲಿ ಎಲ್ಲ ಹಾಕೋ ಅಷ್ಟರಲ್ಲಿ ಒಂದು ಟೆನ್ ಓ ಕ್ಲಾಕ್ ಆಗಿಬಿಡ್ತು. ಅಂದರೂ ಕೂಡ ಇಲ್ಲಿ ನಾನು ಇನ್ನೂ ಸ್ವಲ್ಪ ಬಣ್ಣಗಳೆಲ್ಲ ಫಿಲ್ ಮಾಡಬೇಕಿತ್ತು, ಬಟ್ ಆಗಲಿಲ್ಲ ನನಗೆ. ಪಾಪು ಕಟ್ಕೊಂಡು ಅವನು ತುಂಬಾ ಹಠ ಮಾಡ್ತಾಯಿದ್ದ, ಸೊ ಆಗಲಿಲ್ಲ ನನಗೆ. ಹಾಗೆಯೇ ಬೆಳಿಗ್ಗೆ ನಾನು ಸಿಕ್ಸ್ ತರ್ಟಿಗೆ ಎದ್ಬಿಟ್ಟು ಹೊರಗಡೆ ಎಲ್ಲ ಬಂದು ನೋಡಿದೆ. ಅಂದರೆ ನಾಯಿಗಳೆಲ್ಲ ಇರುತ್ತಲ್ಲ, ಸೊ ಎಲ್ಲ ಫುಲ್ಲು ಏನಾದರೂ ರಂಗೋಲಿ ಏನಾದರೂ ಹೋಗ್ಸಿದ್ಯಾ ಅಂತ ಹೊರಗಡೆ ಎಲ್ಲ ಬಂದು ನೋಡಿದೆ. ಬಟ್ ಏನಿರಲಿಲ್ಲ, ಎಲ್ಲ ಚೆನ್ನಾಗೇ ಇತ್ತು. ನಾನು ಅಂದ್ಕೊಳ್ತಾ ಇದ್ದೆ, ಓ ನೈಟ್ ಹಾಕ್ಬಿಟ್ಟೆ ಏನಪ್ಪ ಮಾಡೋದು, ಗಾಳಿ ಬೇರೆ ಜಾಸ್ತಿ ಇರುತ್ತೆ, ಹಾಗೆ ನಾಯಿ ಬೇರೆ ಇರುತ್ತೆ, ಎಲ್ಲ ಬಂದು ಹೊಳಸ್ಬಿಟ್ರೆ ಏನು ಮಾಡೋದು ಅಂತ ಅಂದ್ಕೊಳ್ತಾ ಇದ್ದೆ. ಬಟ್ ಏನೂ ಆಗಲಿಲ್ಲ, ಎಲ್ಲ ಆರಾಮಾಗಿ ನಾನು ಹೇಗೆ ಹಾಕಿದ್ದೆ ಅದೇ ರೀತಿ ಚೆನ್ನಾಗೇ ಇತ್ತು. ಹಾಗೆಯೇ ನಾನು ಒಳಗಡೆ ಎಲ್ಲ ಫುಲ್ಲು ಮನೆಯೆಲ್ಲ ಕಸ ಎಲ್ಲ ಗೂಡಿಸ್ಬಿಟ್ಟು ಕ್ಲೀನಾಗಿ ಎಲ್ಲನೂ ಒರೆಸ್ಬಿಟ್ಟು ಕ್ಲೀನ್ ಮಾಡಿಕೊಂಡು ಈಗ ಎಲ್ಲ ಕೆಲಸ ಮುಗಿಸ್ಕೊಂಡೆ.
ನೋಡಿ, ನಾನು ಮಾರ್ನಿಂಗ್ ಎದ್ದಿದ್ದಾಗ ಸ್ವಲ್ಪ ಇನ್ನೂ ಬೆಳಕೆ ಆಗಿರಲಿಲ್ಲ, ಫುಲ್ಲು ಕತ್ತಲೆನೇ ಇತ್ತು. ನಾನೆಲ್ಲ ಕೆಲಸ ಮುಗಿಸ್ಕೊಂಡು ಹಾಗೆಯೇ ಸ್ನಾನ ಎಲ್ಲ ಮಾಡಿಕೊಂಡು, ಪಾಪು ಇನ್ನೂ ಎದ್ದಿರಲಿಲ್ಲ, ಅವನು ಎದ್ದೇಳೋ ಅಷ್ಟರಲ್ಲಿ ಸ್ವಲ್ಪ ಪೂಜೆಗೆಲ್ಲ ರೆಡಿ ಮಾಡಿಬಿಡೋಣ ಅಂತ ಮಾಡ್ಕೊಳ್ತಾಯಿದ್ದೆ. ಅಷ್ಟರೊಳಗಡೆ ಅವನು ಕೂಡ ಎದ್ಬಿಟ್ಟ. ಆಮೇಲೆ ಅವನಿಗೂ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ನೋಡಿ ಪೂಜೆ ಎಲ್ಲ ಮುಗೀತು. ಈ ಥರ ರಂಗೋಲೆ ಎಲ್ಲ ಹಾಕೋಕ್ಕೆ ತುಂಬಾ ಇಷ್ಟ ನನಗೆ. ಈ ಥರ ಹೊಸ್ಲಿಗೆಲ್ಲ ಮತ್ತು ತುಳಸಿ ಹತ್ರ ಎಲ್ಲ ರಂಗೋಲೆ ಹಾಕ್ಬಿಟ್ಟು ಬಣ್ಣ ಹಚ್ಚೋಣ ಅಂತ ಅಂದ್ಕೊಂಡಿದ್ದೆ. ಬಟ್ ಪಾಪು ಇರೋದ್ರಿಂದ ಅವನಂತೂ ಬಿಡೋದೇ ಇಲ್ಲ. ನಾನು ಇಲ್ಲೂ ಕೂಡ ಅಷ್ಟೇ, ದೇವ್ರ ಮನೆಯಲ್ಲಿ ಇಲ್ಲೂ ಕೂಡ ನಾನು ರಂಗೋಲೆ ಹಾಕೋದಿಲ್ಲ. ಯಾಕಂದರೆ ಅವನು ಫುಲ್ಲು ರಂಗೋಲೆ ಎಲ್ಲ ಅಳ್ಸೋದು, ಹೂವು ಎಲ್ಲ ಬಿಡಿ ಬಿಡಿ ಮಾಡಿ ಎಸೆಯೋದು, ಆ ಥರ ಎಲ್ಲ ಮಾಡ್ತಾನೆ. ನನಗೆ ಹೊಸ್ಲು ಮೇಲೆಲ್ಲ ಹಾಗೆ ತುಳಸಿ ಹತ್ರ ಎಲ್ಲ ಬಣ್ಣ ಎಲ್ಲ ಹಚ್ಚಲಿಕ್ಕೆ ತುಂಬಾ ಇಷ್ಟ ಇತ್ತು. ಬಟ್ ಪಾಪು ಎಲ್ಲ ಅಳಿಸ್ಬಿಡ್ತಾನೆ ಅಂತ ನಾನು ಹಾಕ್ಕೊಳ್ಳಿಕ್ಕೆ ಹೋಗಲಿಲ್ಲ. ನೋಡಿ, ಪೂಜೆ ಎಲ್ಲ ಮಾಡಿಬಿಟ್ಟು ಪಾಪುಗೆಲ್ಲ ನಮಸ್ಕಾರ ಮಾಡಿಸ್ಬಿಟ್ಟು ತೋರಿಸ್ತೀನಿ ಅವನು ಹೇಗೆ ಕಾಣಿಸ್ತಾನೆ ಅಂತ. ಡ್ರೆಸ್ಸು ಮಾತ್ರ ಫ್ರೆಂಡ್ಸ್ ನಿಜವಾಗ್ಲೂ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಅವನಿಗೆ ಎಲ್ಲರ ದೃಷ್ಟಿಗೆ ಜೊತೆಗೆ ನನ್ನದೇ ದೃಷ್ಟಿ ಜಾಸ್ತಿ ಆಯಿತು ಅವನಿಗೆ. ಯಾಕಂದರೆ ಅಮ್ಮನ ದೃಷ್ಟಿನೇ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರಲ್ವ. ಸೊ ಅವನಿರೋ ಕಲರಿಗೂ ಆ ರಾಯಲ್ ಬ್ಲೂ ಕಲರಿಗೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದ
ಹಾಂ, ಮಾಮಿ ಕೈ ಮುಗ್ದು ಬಿಡು, ಮಾಮಿ ಕೈ ಮುಗ್ದು ಬಿಡು ಮಗನೆ. ಹಾಂ, ಅಡ್ಬಿಡು ಮಗನೆ, ಅಡ್ಬಿಳ್ಬಿಡು, ಅಡ್ಬಿಡು. ಗುಡ್ ಬಾಯ್. ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಂದು ಬೀಳು, ಹಿಂದೆ ಬಂದು ಇಲ್ಲಿ ಬಾ, ಇಲ್ಲಿ. ಹಾಂ, ಇದ್ದಾಳೆ, ಇಲ್ಲಿ ಇದ್ದಾಳೆ. ಹಾಂ, ಕುಚ್ಚು ಇಲ್ಲಿ ಬಿ ಅಲ್ಲಿ ಬೀಳುವ, ಅಡ್ಬಿಡು, ಅಡ್ಬಿಡು ಮಗನೆ. ಗುಡ್ ಬಾಯ್ ಕಣವ ನನ್ನ ಮಗ, ಗುಡ್ ಬಾಯ್.
ನೋಡಿ ಫ್ರೆಂಡ್ಸ್, ಅವನು ದೇವ್ರಿಗೆ ಕೈ ಮುಗಿಯೋದಾಗಿರ್ಬೋದು, ಅಡ್ಬೀಳೋದಾಗಿರ್ಬೋದು ಎಷ್ಟು ಚೆನ್ನಾಗಿ ಮಾಡ್ತಾನೆ ಅಂದರೆ ತುಂಬಾ ಖುಷಿಯಾಗುತ್ತೆ. ಹಾಗೆಯೇ ನಾನು ಅವನ್ನ ಸ್ವಲ್ಪ ಹೊರಗಡೆ ಕರ್ಕೊಂಡು ಬಂದೆ. ಅಲ್ಲಿ ರೋಡ್ ಹತ್ರ ನೋಡಿ, ನಾನು ಇದೇ ಫಸ್ಟ್ ಟೈಮ್ ಅವನಿಗೆ ಕಾಲಿಗೆ ಸ್ಲಿಪ್ಪರ್ ಹಾಕ್ತೇನೆ ರೋಡಿಗೆ ಬಿಟ್ಟಿದ್ದು. ಎಲ್ಲರೂ ಹೇಳ್ತಾಯಿದ್ರು ಬಿಡು ಏನಾಗಲ್ಲ ಅಂತ. ಬಟ್ ನನಗೆ ಮಕ್ಕಳು, ಈಗಿನ ಮಕ್ಕಳು ತುಂಬ ಸೆನ್ಸಿಟಿವ್ ಅಲ್ವಾ, ಸ್ವಲ್ಪ ಇನ್ಫೆಕ್ಷನ್ಸು ಬೇಗನೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಆ ಥರ ರೋಡಿಗೆ ಬಿಟ್ಟಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಆ ಥರ ಬಿಟ್ಟಿದ್ದು ಅವನ್ನ. ಹಾಗೆಯೇ ಅವನ್ನ ಸ್ವಲ್ಪ ಹಾಗೆ ಹೊರಗಡೆ ಎಲ್ಲ ಆಟ ಆಡಿಸ್ಕೊಂಡು ಬಂದೆ. ಬರೋ ಅಷ್ಟರಲ್ಲಿ ನೈನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಪೂಜೆ ಎಲ್ಲ ಮುಗಿಸಿ ಎಲ್ಲ ಮಾಡೋ ಅಷ್ಟರಲ್ಲಿ ಬಂದುಬಿಟ್ಟು ಸ್ವಲ್ಪ ಪೊಂಗಲ್ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ನಾನು ಇಲ್ಲಿ ಎರಡು ಕಪ್ಪು ಅಕ್ಕಿನ ತೊಗೊಂಡು ಹಾಗೆಯೇ ಒಂದು ಕಪ್ಪು ಹೆಸರು ಬೇಳೆನ ತೊಗೊಂಡು ಅದನ್ನು ಒಂದು ಮೂರು ವಿಷಲ್ನ ಕೂಗಿಸ್ಕೊಳ್ತಾ ಇದ್ದೀನಿ ನೀರು ಹಾಕಿಬಿಟ್ಟು. ಹಾಗೆಯೇ ಅದು ವಿಷಲ್ ಬರೋ ಅಷ್ಟರಲ್ಲಿ ನಾನಿಲ್ಲಿ ಬೆಲ್ಲನ ಕರಗಿಸ್ಕೊಳ್ಳೋಣ ಅಂತ ಕರಗಿಸ್ಕೊಳ್ತಾ ಇದ್ದೀನಿ. ಬೆಲ್ಲ ನಾನು ಎರಡು ಕಪ್ಪು ಅಕ್ಕಿಗೆ ಮುಕ್ಕಾಲು ಕಪ್ಪಷ್ಟು ನಾನು ಬೆಲ್ಲನ ತೊಗೊಂಡಿದ್ದೀನಿ. ನೋಡಿ, ಬೆಲ್ಲನ ಈ ಥರ ಫುಲ್ಲು ಫಸ್ಟು ಕುದಿಸ್ಕೊಂಡು ಆಮೇಲೆ ಇದನ್ನು ಫುಲ್ಲು ಶೋಧಿಸ್ಬಿಟ್ಟು ಆಮೇಲೆ ನಾವು ಅದನ್ನು ಯೂಸ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಬೆಲ್ಲದ್ದು ಕೂಡ ಚೆನ್ನಾಗಿ ಎಲ್ಲ ಕರಗ್ತು. ಹಾಗೆಯೇ ನಾನು ಒಂದು ಗ್ಲಾಸ್ನ ತೊಗೊಂಡು ಇಲ್ಲಿ ಕಾಫಿ ಸೋಸೋದಿದೆಯಲ್ಲ ಅದರಲ್ಲಿ ಅದನ್ನು ಶೋಧಿಸ್ಕೊತಾ ಇದ್ದೀನಿ. ಯಾಕಂದರೆ ಅದರಲ್ಲಿ ಬೆಲ್ಲದಲ್ಲಿ ಕಸ ಕಡ್ಡಿ ಏನೇ ಇದ್ದರೂ ಹೊರಟೋಗ್ಲಿ ಅಂತ ನಾನು ಈ ಥರ ಶೋಧಿಸ್ಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಆ ವಿಷಲೆಲ್ಲ ಕೂಗಿಸ್ಕೊಂಡು ನೋಡಿ, ಅನ್ನ ಮತ್ತು ಹೆಸರುಬೇಳೆ ಚೆನ್ನಾಗಿ ಈ ಥರ ಬೆಂದಿದೆ. ನಾನು ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೊಂಡಿದ್ದೀನಿ, ತುಂಬ ಗಟ್ಟಿ ಆಗಿಬಿಟ್ರೆ ಚೆನ್ನಾಗಿರಲ್ಲ ತಿನ್ನೋದಕ್ಕಿದು. ಸ್ವಲ್ಪ ಪೊಂಗಲೆಲ್ಲ ಸ್ವಲ್ಪ ತೆಳು ಇದ್ರೇ ಚೆನ್ನಾಗಿರುತ್ತಲ್ವ, ಹಾಗಾಗಿ ನಾನು ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಅದರೊಳಗಡೆಗೆ ನಾನು ಅದು ಬೆಲ್ಲದ ನೀರನ್ನ ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಫ್ರೆಂಡ್ಸ್, ಇನ್ನೊಂದೇನಪ್ಪ ಅಂದರೆ ನಾನು ಈ ಹಬ್ಬದಲ್ಲಿ ಒಂದನ್ನು ತುಂಬಾ ಮಿಸ್ ಮಾಡ್ಕೊಳ್ತೀನಿ. ಏನಂತ ಅಂದರೆ, ನಾವು ಮಂಡ್ಯ ಅಲ್ವಾ, ನಂದು ನೇಟಿವ್ ಬಂದು ಮಂಡ್ಯ. ಸೊ ನಮ್ಮ ಮಂಡ್ಯ ಸೈಡೆಲ್ಲ ಈ ಹಬ್ಬನ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ. ದನ ಕಿಚಾಯಿಸೋದಾಗಿರ್ಬೋದು, ದನಕ್ಕೆಲ್ಲ ಫುಲ್ಲು ಎಲ್ಲನೂ ಕ್ಲೀನಾಗಿ ಎಲ್ಲ ದನನೆಲ್ಲ ತೊಳೆದ್ಬಿಟ್ಟು ಅದಕ್ಕೆ ಫುಲ್ಲು ಬಣ್ಣ ಎಲ್ಲ ಹಾಕಿಬಿಟ್ಟು ಅದಕ್ಕೆಲ್ಲ ಡೆಕೋರೇಷನ್ ಮಾಡಿ ಅದನ್ನು ಕರ್ಕೊಂಡು ಬಂದು ಫುಲ್ಲು ರೋಡಲ್ಲಿ ಹುಲ್ಲೆಲ್ಲ ಹಾಕಿಬಿಟ್ಟು ಹಾಗೆಯೇ ದನನ ಕಿಚಾಯಿಸ್ತಾರೆ. ಅದನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲದು ಅಂತ ಹೇಳ್ಬೋದು. ನಾನು ವರ್ಷ ವರ್ಷವೂ ಅದನ್ನು ನೋಡ್ತಾ ಇದ್ದೆ. ಬಟ್ ಈಗ ಮೈಸೂರಿಗೆ ಬಂದ ಮೇಲಿಂದ ನನಗೆ ಒಂದು ಫೈವ್ ಇಯರ್ಸಿಂದ ಅದನ್ನು ನೋಡಲಿಕ್ಕೆ ಆಗಿಲ್ಲ. ತುಂಬಾ ಮಿಸ್ ಮಾಡ್ಕೊಳ್ತೀನಿ ನಾನು. ಈ ವರ್ಷ ಹೋಗೋಣ ಮಂಡ್ಯಗೆ ಅಂತ ಅಂದ್ಕೊಂಡೆ, ಬಟ್ ಹೋಗ್ಲಿಕ್ಕಾಗಲಿಲ್ಲ. ಸೊ ತುಂಬ ಚೆನ್ನಾಗಿ ಗ್ರ್ಯಾಂಡಾಗಿ ಮಾಡ್ತಾರೆ ನಮ್ಮ ಮಂಡ್ಯ ಸೈಡಂತೂ ಈ ಹಬ್ಬ ಗ್ರ್ಯಾಂಡ್ ಅಂತಲೇ ಹೇಳ್ಬೋದು. ಹಾಗೆಯೇ ನಾನು ಇದಕ್ಕೆ ಸ್ವಲ್ಪ ಹಾಲನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ತುಪ್ಪದಲ್ಲಿ ಡ್ರೈ ಫ್ರೂಟ್ಸು ಎಲ್ಲನೂ ಚೆನ್ನಾಗಿ ಬಾದಾಮಿ ಗೋಡಂಬಿ ಎಲ್ಲ ಚೆನ್ನಾಗಿ ಹುರ್ಕೊಂಡು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೇನೆಂದರೆ ತುಂಬ ತೆಳು ತೆಳು ಮಾಡಿಕೊಂಡ್ರೆ ಬಿಸಿನಲ್ಲಿ ತೆಳು ಇರುತ್ತೆ ಅಷ್ಟೇ, ಆಮೇಲೆ ಆರಿದ ಮೇಲೆ ಈ ಥರ ಗಟ್ಟಿಯಾಗಿಬಿಡುತ್ತೆ. ಸೊ ನಾನು ಫಸ್ಟ್ ಅದನ್ನು ತೆಳು ಮಾಡಿಕೊಂಡು, ತುಂಬ ತೀರ ತೆಳು ಏನು ಮಾಡಿಲ್ಲ, ನಾರ್ಮಲಾಗಿ ತೆಳು ಮಾಡಿಕೊಂಡೆ. ಅದಾರಿದ ಮೇಲೆ ನೋಡಿ ಎಷ್ಟು ಗಟ್ಟಿಯಾಯಿತು ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಫುಲ್ ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಹಾಗೆಯೇ ಫ್ರೆಂಡ್ಸ್ ನೋಡಿ, ನಾನು ಇದನ್ನು ಮನೇಲಿ ಮಾಡಲಿಕ್ಕಾಗಲಿಲ್ಲ ನಾನು ಎಳ್ಳು ಬೆಲ್ಲನ, ಯಾಕಂದರೆ ಪಾಪು ಇರೋದ್ರಿಂದ ನನಗೆ ಯಾವುದನ್ನು ನನಗೆ ಮಾಡಲಿಕ್ಕೆ ಆಗ್ತಾಯಿಲ್ಲ. ಸೊ ನಾನು ಹೊರಗಡೆ ಅಂಗಡಿಯಿಂದನೇ ಇದನ್ನು ತರಿಸ್ಕೊಂಡೆ. ಅಂದರೆ ಹೆಣ್ಮಗು ಆಗಿದ್ದಿದ್ರೆ ನಾವು ಮನೆ ಮನೆ ಕರ್ಕೊಂಡೋಗಿ ಬೀರಿಸ್ಬೋದಿತ್ತು, ಬಟ್ ಗಂಡು ಮಗು ಅಲ್ವಾ, ಸೊ ಮನೆಗೆ ಬರೋರಿಗೆ ಕೊಡೋಣ ಅಂದ್ಬಿಟ್ಟು ನಾನು ಅಂಗಡಿಯಿಂದ ಹಾಗೆಯೇ ತರಿಸ್ಕೊಂಡೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ಮತ್ತೊಮ್ಮೆ ಎಲ್ಲರಿಗೂ sankranthi habba ದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಹಾಗೆಯೇ ದೇವರು ನಿಮಗೆಲ್ಲ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊಳ್ತೀನಿ.
ಓಕೆ ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ bye bye, take care, have a nice day.